R C B pick ಮಾಡಿದಂಥ JACOB BETHELL ಅವರು ಯಾರು ಅಂತ ಈಗ ಆಲ್ರೆಡಿ ನಿಮಗೆ ಸ್ವಲ್ಪ ಗೊತ್ತಾಗಿರುತ್ತೆ. ರೀಸೆಂಟಾಗಿ ರೀಲ್ಸಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗ್ತಿದೆ ಅವ್ರ ಬ್ಯಾಟಿಂಗ್ ವೀಡಿಯೋಸ್ ಎಲ್ಲ. ಆದರೆ ಅವರು ಕಳೆದ ಮೂರು ತಿಂಗಳಲ್ಲಿ ಅವರು ಜೀವನ ಹೇಗೆ ಚೇಂಜ್ ಆಯಿತು, ಹಾಗೆಯೇ ಈ ವರ್ಷ ಅವ್ರಿಗೆ ಮರೆಯಲಾರದ ವರ್ಷ ಹೇಗಾಯಿತು ಅಂತೆಲ್ಲ ನೋಡೋಣ ಬನ್ನಿ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಹೊಸಬ್ರು ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕಾನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೊ ನಾವು ಹಾಕೋ ಯಾವ ವಿಡಿಯೋನೂ ಮಿಸ್ ಆಗಲ್ಲ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. Sports club kannada YouTube ಚಾನಲ್ಗೆ ಸ್ವಾಗತ. JACOB BETHELL ಇವರ ಫುಲ್ ನೇಮು ಜೇಕಬ್ ಗ್ರಹಮ್ ಬೆಥೆಲು. ಇವರು ಹುಟ್ಟಿದ್ದು ಎರಡು ಸಾವಿರದ ಮೂರು ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕು. ಇವರು ಬೇಸಿಕಲಿ ಬಂದು ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನವರು. ರೀಸೆಂಟಾಗಿ ಗ್ಯಾಪ್ನ ಇರ್ಬೋದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೀತು, ಅದೇ ಬಾರ್ಬಡೋಸ್ನವರು. ಸೊ ಇವರ ತಾತ ಕ್ರಿಕೆಟ್ ಆಡಿದ್ದಾರೆ ಬಾರ್ಬಡೋಸ್ಗೆ, first class cricket, Arthur Bethell ಅಂತ ಅವ್ರ ತಾತ ಅವ್ರ ಹೆಸರು. ಸೊ ಇವರು ಕ್ರಿಕೆಟ್ಗೆ ಬರೋಕ್ಕೆ ಯಾವುದು ರೀಸನ್ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವರು ಎರಡು ಸಾವಿರದ ಹದಿನೇಳರ ವೆಸ್ಟ್ ಇಂಡೀಸ್ ಅಂಡರ್ ಫಿಫ್ಟೀನಲ್ಲಿ ಇವರ ಎಕ್ಸೆಪ್ಷನಲ್ ಟ್ಯಾಲೆಂಟಿಂದ ಪ್ಲೇಯರ್ ಆಫ್ the tournament ಆಗ್ತಾರೆ. ನಂತರ ಇವರಿಗೆ ಸ್ಕಾಲರ್ಶಿಪ್ ಸಿಗೋ ಕಾರಣ ಯು ಕೆಗೆ ಮೂವ್ ಆಗ್ತಾರೆ, ಅಂದರೆ ವಾರ್ವಿಕ್ ಶೇರ್ಗೆ ಶಿಫ್ಟ್ ಆಗ್ತಾರೆ. ಇವರ ಡೊಮೆಸ್ಟಿಕ್ ಕೆರಿಯರ್ ನೋಡೋದಾದರೆ ಟಿ ಟ್ವೆಂಟಿ ಬ್ಲಾಸ್ಟ್ಗೆ ಜೂನ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಾರ್ವಿಕ್ ಶೇರ್ ತಂಡದಲ್ಲಿ ಡೆಬ್ಯೂ ಮಾಡ್ತಾರೆ. ನಂತರ ಇವರ ಇಂಪ್ರೆಸಿವ್ ಪರ್ಫಾರ್ಮೆನ್ಸಿಂದ ಅದೇ ವರ್ಷ ಜುಲೈನಲ್ಲಿ ಲೀಸ್ಟ್ ಎಗೂ ಕೂಡ ಡೆಬ್ಯೂ ಮಾಡ್ತಾರೆ. ನಂತರ ಅದೇ ವರ್ಷ ಸೆಪ್ಟೆಂಬರಲ್ಲಿ ಫಸ್ಟ್ ಕ್ಲಾಸ್ಗೂ ಕೂಡ ಡೆಬ್ಯೂ ಮಾಡ್ತಾರೆ. ಇವರ ಎಕ್ಸೆಪ್ಷನಲ್ ಟ್ಯಾಲೆಂಟು ಇದಕ್ಕೆ ಕಾರಣ. ಸೊ ಇವರು ಅದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೆಕ್ಸ್ಟ್ ಇಯರು the ಹಂಡ್ರೆಡಲ್ಲಿ ವೆಲ್ಶ್ ಫೈರ್ ಟೀಮ್ಗೆ ಸೆಲೆಕ್ಟ್ ಆಗ್ತಾರೆ. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರ್ಮಿಂಗ್ಹ್ಯಾಮ್ ಫೋನಿಕ್ಸ್ ಟೀಮ್ನ ಜಾಯ್ನ್ ಆಗ್ತಾರೆ. ಸೊ ನಿಮಗೆ ಲೀಸ್ಟ್ ಎ ಕ್ರಿಕೆಟ್ ಅಂದರೆ ಲಿಮಿಟೆಡ್ ಓವರ್ಸ್, ಅಂದರೆ ಒಂದು ದಿನ ನಡೆಯೋ ಕ್ರಿಕೆಟು. ಫಸ್ಟ್ ಕ್ಲಾಸ್ ಕ್ರಿಕೆಟ್ ಅಂದರೆ ಟೆಸ್ಟ್ ಥರ ಓವರ್ಸ್ ಲಿಮಿಟ್ ಇರಲ್ಲ. ಸೊ ಮೂರು ದಿನ ರಿಂದ ಐದು ದಿನ ನಡೆಯುತ್ತೆ. ನಾನು ಆಗಲೇ ಹೇಳಿದೆ, ಕಳೆದ ಮೂರು ತಿಂಗಳಲ್ಲಿ ಇವರು ಮುಟ್ಟಿದ್ದೆಲ್ಲ ಚಿನ್ನ, ಹಾಗೆಯೇ ಈ ವರ್ಷ ಅವ್ರಿಗೆ ಮರೆಯಲಾರದ ವರ್ಷ ಆಗ್ತಿದೆ ಅಂತ. ಎಂತಕ್ಕಂದರೆ ಇದೇ ವರ್ಷ ಅವರು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಆಸ್ಟ್ರೇಲಿಯಾ ವಿರುದ್ಧ ಡೆಬ್ಯೂ ಮಾಡ್ತಾರೆ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಆರು ಬಾಲ್ಗೆ ಎರಡು ರನ್ ಹೊಡೆದು ಜಂಪಾಗೆ ವಿಕೆಟ್ ಒಪ್ಪಿಸ್ತಾರೆ. ಅದೇ ಎರಡನೇ ಟಿ ಟ್ವೆಂಟಿಲಿ ಜಂಪಾಗೆ ಹೆಡ್ ಆನ್ ತಗೊತಾರೆ. ಹದಿನಾಲ್ಕನೇ ಓವರಲ್ಲಿ ಇಪ್ಪತ್ತು ರನ್ ಹೊಡಿತಾರೆ. ಆ ಮ್ಯಾಚಲ್ಲಿ ನಲ್ವತ್ನಾಲ್ಕು ರನ್ ಹೊಡಿತಾರೆ ಟೋಟಲು. ಸೊ ನಂತರ ಟಿ ಟ್ವೆಂಟಿ ಐಸಲ್ಲಿ ವೆಸ್ಟ್ ಇಂಡೀಸ್ ಮೇಲೆ ಬಾರ್ಬಡೋಸ್ ಅವರ ಹೋಮ್ ಟೌನಲ್ಲಿ ಮೂವತ್ತಾರು ಬಾಲ್ಗೆ ಐವತ್ತೆಂಟು ಹೊಡೆಯೋ ಮೂಲಕ ಯಂಗೆಸ್ಟ್ ಪ್ಲೇಯರ್, ಅಂದರೆ ಇಂಗ್ಲೆಂಡ್ ಪರ ಅರ್ಧ ಶತಕ ಹೊಡೆದ ಅತ್ಯಂತ ಕಿರಿಯ ಆಟಗಾರ ಆಗ್ತಾರೆ. ಇಪ್ಪತ್ತೊಂದು ವರ್ಷ ಹದಿನೇಳು ದಿನ ಇರುತ್ತೆ ಅವಾಗ ಅವ್ರಿಗೆ. ಸೊ ಅದಕ್ಕೋಸ್ಕರನೇ ಇವ್ರನ್ನ ಸೀನಿಯರ್ಸ್ ಪ್ಲೇಯರ್ಸ್ ಎಲ್ಲ ಇಂಗ್ಲೆಂಡ್ನ ಫ್ಯೂಚರ್ ಸೂಪರ್ ಸ್ಟಾರ್ ಅಂತ ಹೇಳೋದು. ಇನ್ನು ಓ ಡಿ ಐಗೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಅದೇ ತಿಂಗಳು ಡೆಬ್ಯೂ ಮಾಡ್ತಾರೆ. ಟೆಸ್ಟ್ಗೆ ನವಂಬರ್ ಇಪ್ಪತ್ತಾರನೇ ತಾರೀಕು ಡೆಬ್ಯೂ ಮಾಡ್ತಾರೆ. ಮೊನ್ನೆ ನೋಡ್ಬೋದು, ಟಿ ಟ್ವೆಂಟಿ ಥರ ಮ್ಯಾಚ್ನ ಫಿನಿಷ್ ಮಾಡ್ತಾರೆ ಟೆಸ್ಟಲ್ಲಿ. ಸೊ ಎಕ್ಸೆಪ್ಷನಲ್ ಟ್ಯಾಲೆಂಟ್ ಇದೆ ಇವ್ರಿಗೆ. ಆರ್ ಸಿ ಬಿ ಪಿಕ್ ಮಾಡಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಒಳ್ಳೆ ಟ್ಯಾಲೆಂಟೆಡ್ ಪ್ಲೇಯರ್ನ ಪಿಕ್ ಮಾಡಿದ್ದಾರೆ. ಬಟ್ ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡ್ಕೊಂಡು ಬಿಡೋದಲ್ಲ, ಇವ್ರಿಗೆ ಇಪ್ಪತ್ತೊಂದು ವರ್ಷ ಇನ್ನೂ ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡೋದಿದೆ. ಆರ್ ಸಿ ಬಿ ಅವರು ಉಳಿಸ್ಕೊಬೇಕು, ಹಾಗೆ ಇವರು ಪರ್ಫಾರ್ಮ್ ಮಾಡಬೇಕು, ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಇವರ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ಸ್ನ ಸ್ಟ್ಯಾಟ್ಸ್ ನೋಡೋದಾದರೆ ಏಳು ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ ಆರು ಇನ್ನಿಂಗ್ಸ್ ಅಂದರೆ ಆರು ಮ್ಯಾಚ್ ಬ್ಯಾಟಿಂಗ್ ಆಡಿರೋದು. ನೂರ ಎಪ್ಪತ್ತ್ಮೂರು ರನ್ಸ್ ಹೊಡೆದಿದ್ದಾರೆ, ಹೈಯೆಸ್ಟ್ ಸ್ಕೋರ್ ಅರವತ್ತೆರಡು, ಆವ್ರೇಜೇ ಐವತ್ತೇಳು ರನ್ ಇದೆ. ಇನ್ನು ಸ್ಟ್ರೈಕ್ ರೇಟ್ ನೂರ ಅರವತ್ತೇಳು. ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದಂಥ ಸ್ಟ್ರೈಕ್ ರೇಟು ಇನ್ನೂ ಜಾಸ್ತಿ ಹೊಡಿತಾರೆ. ಬೆಂಗಳೂರು ಪಿಚ್ಚು ಸಖತ್ತಾಗಿ ಸೂಟ್ ಆಗುತ್ತೆ ಅವ್ರಿಗೆ. JACOB BETHELL ಅವರು ಒಳ್ಳೆ ಬ್ಯಾಟರ್ ಅಷ್ಟೇ ಅಲ್ಲ, ಬೌಲಿಂಗ್ ಕೂಡ ಮಾಡ್ತಾರೆ, ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸು. ಹಾಗೆಯೇ ಒಳ್ಳೆ ಫೀಲ್ಡರ್ ಕೂಡ. ಫೀಲ್ಡಲ್ಲಿದ್ದರೆ ಒಳ್ಳೊಳ್ಳೆ ಕ್ಯಾಚಸ್ ಹಿಡಿದ್ದಾರೆ ಹಿಡ್ದಿದ್ದಾರೆ ಹಾಗೆಯೇ ಬೌಂಡ್ರಿಗೆ ಹೋಗೋ ಬಾಲ್ಗಳನ್ನ ಚೆನ್ನಾಗಿ ತಡೆದಿದ್ದಾರೆ. ಸೊ ಇನ್ನು ಯಾವುದಾದ್ರೂ ಬೇರೆ ಪ್ಲೇಯರ್ಸ್ದು ಬಯೋಗ್ರಫಿ ಬೇಕು ಅಂದರೆ ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ, ಮಾಡೋಣ ಖಂಡಿತ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.